ಸಲಾಮ್ ಅಲೈಕುಮ್ ಭಾಯ್ಜಾನ್.
ಸಲಾಮ್ ರಹಮತುಲ್ಲಾಹಿ ಬರ್ಕಾತು.
ಸರ್, ಇಲ್ಲಿ ನಾನು ಮುದ್ಗಲ್ ಬಂದಿದ್ದೇನೆ, ರಾಯಚೂರು ಡಿಸ್ಟಿಕ್ ಅಲ್ಲ ಇದು?
ಹಾ, ರಾಯಚೂರು ಡಿಸ್ಟಿಕ್ ಮುದ್ಗಲ್.
ಮುದ್ಗಲ್ ಅಂದ್ರೆ ತಾಲೂಕು ಯಾವ್ದು ಬರುತ್ತೆ ಸರ್ ಅದು?
ತಾಲೂಕು ರಾಯಚೂರು, ಇದು ಲಿಂಗಸೂರು ತಾಲೂಕು.
ಲಿಂಗಸೂರು ತಾಲೂಕು. ಲಿಂಗಸೂರು ತಾಲೂಕು.
ರಾಯಚೂರು ಡಿಸ್ಟಿಕ್.
ಸರ್, ನಾವು ಇಲ್ಲಿ ಮರಿ ಸಂತೆ ಸಲ ವಿಡಿಯೋ ಮಾಡಕ್ ಬಂದಿದ್ದೀವಿ ಸರ್. ನೀವು ಮರಿಗಳು ವ್ಯಾಪಾರ ಮಾಡ್ತೀರಾ?
ಹಾ ಸರ್.
ಸರ್, ನಮ್ಮ ಯೂಟ್ಯೂಬ್ ಕಡೆಯಿಂದ ಯಾರಾದ್ರೂ ಬಂದ್ರೆ ಅವ್ರಿಗೆ ಮರಿ ನೀವು ಕೊಡಿಸ್ತೀರಾ?
ಕೊಡ್ತೀವಿ ಸರ್.
ಸರ್, ನಿಮ್ಮ ಹೆಸರು?
ರಾಜಾ ಸಾಬ್.
ರಾಜೇಶ್ ಸಾಬ್. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ ಸರ್?
ಹಾ, ಹೇಳ್ತೀನಿ ಸರ್.
ಹೇಳಿ ಸರ್.
89 51 6 89 782.
89 51 6 89 782. Friends, ನಮ್ಮ ಬಾಯಿಯವರು ಮೊಬೈಲ್ ನಂಬರ್ ಕೂಡ ಹೇಳಿದ್ದಾರೆ. ನಿಮ್ಗೆ ಏನಾದ್ರು ಮರಿಗಳು ಟೆಂಗುರಿ ಆಗಿರ್ಬೋದು, ಯಾವ್ದಾದ್ರು ಬೇರೆ ಮೇಕೆಗಳಾಗಿರ್ಬೋದು, ಇವ್ರು ನಿಮ್ಗೆಲ್ಲ ಪರ್ಚೇಸ್ ಮಾಡಿ ಕೊಡ್ತಾರೆ. ಇವರಿಗೆ ಭೇಟಿ ಕೊಡ್ಬೋದು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ನಿಂತಿದ್ದಾರೆ, ಮೇಕೆ ಮಾರಾಟಕ್ಕೆಲ್ಲ ಬಂದಿದ್ದಾರೆ. ಟವರ್ ಕೂಡ ಇದೆ. ಬನ್ನಿ ಫ್ರೆಂಡ್ಸ್, ಇಲ್ಲೊಂದು ಮರಿ ಇದೆ, ಅನ್ನೋರಿಗೆ ಕೇಳೋಣ. ಸರ್, ಯೂಟ್ಯೂಬ್ ಚಾನಲ್ ಇಂದ ಏನ್ ಹೇಳ್ತೀರಾ ಮೇಕೆಗೆ?
4.5 ಹೇಳಿ.
4.5. ನಿಮ್ಮ ಹೆಸರು ಸರ್?
ನೀಲಪ್ಪ.
ನೀಲಪ್ಪ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ ಸರ್?
Mobile number 89
89 71 62 50 74.
62 50 74.
Sir, ಇದು ಒಂದೇನಾ ಮೇಕೆ? ಇನ್ನು ಬಹಳಷ್ಟಿದೆ ನಿಮ್ ಕಡೆ?
ಇದಾವ್ರಿ.
ಇನ್ನಾದವ್ರಿ ಮನೆ ಕಡೆ ಅದಾರ. ನೀವು ಮನೆ ಕಡೆ ಬಂದ್ರೆ ನೀವು ಮರಿಗಳು ಕೊಡ್ತೀರಾ?
ಕೊಡ್ತೀವಿ.
ಎಷ್ಟಿದೆ ನಿಮ್ ಸಾಕಾಣಿಕೆ? ಎಷ್ಟು ಮಾಡ್ತೀರಾ ಮೇಕೆಗಳು?
50.
50.
50.
ಓಕೆ ಸರ್, ನಮ್ಮ ಯೂಟ್ಯೂಬ್ ಕಡೆಯಿಂದ ಯಾರಾದ್ರೂ ನಮ್ ಕಸ್ಟಮರ್ ಆಗಲಿ, ನಮ್ ಸಬ್ಸ್ಕ್ರೈಬರ್ ಬರ್ತಾರೆ, ಅವ್ರಿಗೆ ನೀವು ಹೆಲ್ಪ್ ಮಾಡ್ತೀರಾ? ಓಕೆ, ಖಂಡಿತ. Thank you. ನೋಡಿ ಫ್ರೆಂಡ್ಸ್, ವ್ಯಾಪಾರ ನಡೆದಿದೆ ಇಲ್ಲಿ. ಹಾ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಯಪ್ಪ ರೀ.
ರಾಯಪ್ಪ. ಏನ್ ಹೇಳ್ತಿದ್ರ ಮರಿಗೆ?
ಇದು 14.5 ಹೇಳಕತ್ತೀವ್ರಿ.
14.5.
ಹ್ಞೂ ರೀ.
ಸರಿ, ಫೈನಲ್ ಆದ್ರೆ ಎಷ್ಟು ಬಿಡ್ತೀರಾ?
ಫೈನಲ್ ರೀ 13,000 ಬಂದ್ ಬಿಡ್ತೀವಿ.
13,000 ಬಿಡ್ತೀರಾ? ಸರಿ, ಇಷ್ಟೇ ಇದೆ, ಇನ್ನು ಮನೆಯಲ್ಲಿ ಇದೆ ನಿಮ್ ಮರಿಗಳು?
ಮನೇಲಿ ಇದೇವ್ರಿ ಇನ್ನ.
ನಿಮ್ ನಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ ಸರ್?
ನಮ್ಮ ಮೊಬೈಲ್ ನಂಬರ್ ರೀ.
ಹಾ ರೀ.
88 61 56 46 19 ರೀ.
88 61 56 46 19. ಫ್ರೆಂಡ್ಸ್, ಇವ್ರ ನಂಬರ್ ನಾನು ಕೊಟ್ಟಿರ್ತೇನೆ. ನಿಮ್ಗೆ ಜಾಸ್ತಿ ಮರಿ ಬೇಕಾದ್ರೆ ಅನ್ನೋರಿಗೆ ಕೇಳಿ ನೀವು ತಗೋಬಹುದು.
ಹ್ಞೂ ರೀ.
ಸರ್, ನಿಮ್ಮ ಹೆಸರು?
ಮುತ್ತಣ್ಣ. ಮುತ್ತಣ್ಣ.
ಮುತ್ತಣ್ಣ. ಎಷ್ಟು ನಾಲ್ಕು ಮರಿಗಳಿದೆ?
52 ಹೇಳತ್ತಿ.
52 ಅಂದ್ರೆ ಒಂದ್ ಮರಿಗೆ ಎಷ್ಟು ಬೀಳುತ್ತೆ?
12,500.
12,500 ಒಂದ್ ಮರಿ. ಫ್ರೆಂಡ್ಸ್, ಇವರು ನಿಮ್ ಮೊಬೈಲ್ ಸಂಖ್ಯೆ ಹೇಳ್ತೀರಾ? ಮೊಬೈಲ್ ನಂಬರ್ ಹೇಳಿ ಸರ್.
63 63 61 4189 26.
6 ಹಾ ಹೇಳಿ. ಹಾ ಹಾ ಸರ್, ನಮ್ಮ ಸಬ್ಸ್ಕ್ರೈಬರ್ ನಿಮ್ಮ ಹತ್ರ ಬಂದ್ರೆ ಮರಿಗಳು ಕೊಡಿಸ್ತೀರಾ?
ಹಾ.
ಮನೇಲಿ ಇದೆಯಾ ಅಥವಾ ಇಷ್ಟೇನಾ ಮರಿ?
ಹಾ.
ಇನ್ನು ಇದೆ ಮರಿ?
ಇನ್ನು ಇದೆ.
ಇನ್ನೂ ಇದೆ. ಸರಿ, ನಿಮ್ ನಂಬರ್ ನಾನು ಕೊಟ್ಟಿರ್ತೇನೆ. ನಮ್ದು ಯಾರೋ ಸಬ್ಸ್ಕ್ರೈಬರ್ ಯೂಟ್ಯೂಬ್ ಕಡೆಯಿಂದ ಬಂದ್ರೆ ಸ್ವಲ್ಪ ಕಡಿಮೆನೇ ಕೊಡಿ, ಪರವಾಗಿಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ ಮಾರುಕಟ್ಟೆ ಮುದ್ಗಲ್ ಗಂಜ್ ಉಪಗಂಜ್ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಷ್ಟೊಂದು ಜನ ಇದೆ ಇಲ್ಲಿ, ನೋಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಇನ್ನು ನಿಮ್ಗೆ ವಿವರವಾಗಿ ಯಾವ ಮರಿಗಳು ಯಾವ ರೇಟ್ನಲ್ಲಿ ಸಿಗುತ್ತೆ ಅಂತ ನಿಮ್ಗೆ ರೈತರಿಂದ ಮಾತಾಡ್ಸ್ತೇನೆ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಬಂಡೆಪ್ಪ ಅಂತ ಹೇಳಿ ಸರ್.
ಹಾ ಸರ್, ಇದು ಮರಿಗಳು ಎಷ್ಟಿದೆ ನಿಮ್ದು?
ಮೂರು ಸರ್, ಒಂದು ಹೊತ್ತು ಮರಿ, ಎರಡು ಹೆಣ್ಮರಿ ಸರ್.
ಎರಡು ಹೆಣ್ಣು ಮರಿ.
ಹೌದು ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇವಕ್ಕೆ ಬಂದು ಜೊತೆಗೆ ಒಂದು 15 ಸಾವಿರ ಹೇಳಿ ಸರ್. ಒಂದು ಮರಿ ಹೊತ್ತು ಮರಿಗೆ.
ಹಾ ಸರ್.
ಅದಕ್ಕೊಂದು 6 ಸಾವಿರ ಹೇಳಿ ಸರ್.
ನಿಮ್ ಮೊಬೈಲ್ ನಂಬರ್ ಏನಾದ್ರು ಹೇಳ್ತೀರಾ?
ಹಾ, ಐತೆ ಸರ್.
ಹೇಳಿ ಸರ್.
97 400 5888 6 sir.
ಹಾ ಸರ್. ಹಾ ಸರ್. ಹಾ ಸರ್. ನಮ್ಮ ಸಬ್ಸ್ಕ್ರೈಬರ್ ಯೂಟ್ಯೂಬ್ ಕಡೆಯಿಂದ ಯಾರಾದ್ರೂ ಬಂದ್ರೆ ಈ ತರ ಮರಿಗಳನ್ನು ಕೊಡಿಸ್ತೀರಾ?
ಹಾಂ, ಕೊಡ್ತೀವಿ sir.
Okay sir, okay, thank you.
Thank you sir.
ಅಣ್ಣ, ನಿಮ್ಮ ಹೆಸರು ಏನಣ್ಣ?
ಹಾ, ನಮ್ಮ ಹೆಸರು ಮಾಳಪ್ಪ ಅಂತ.
ಮಾಳಪ್ಪ. ಎಷ್ಟು ಮರಿಗಳಿದೆ ನಿಮ್ದು?
ನಮ್ಮ ನೋಡ್ರಿ ಒಂದು 10-15 ಇದಾವ್ರಿ.
ಸ್ವಲ್ಪ ಜೋರಾಗಿ ಮಾತಾಡಿ.
10-15 ಇದಾವ್ರಿ.
ಹಾ ರೀ, ಏನ್ ರೇಟ್ ಕೊಡ್ತಾ ಇದೀರಾ ಮರಿಗಳು?
ಇವ್ ನೋಡ್ರಿ ಒಂದು 6, 6.5 ಬಂದ್ರೆ ಬಿಡ್ರಿ.
6, 6.5 ಬಂದ್ರೆ ಬಿಡ್ತೀರಾ? ನಮ್ ಯೂಟ್ಯೂಬ್ ಕಡೆಯಿಂದ ಯಾರಾದ್ರು ಸಬ್ಸ್ಕ್ರೈಬರ್ ಬಂದ್ರೆ ಮರಿಗಳು ಕೊಡಿಸ್ತೀರಾ?
ಹ್ಞೂನ್ರಿ.
ನಿಮ್ ಮೊಬೈಲ್ ನಂಬರ್, ನಿಮ್ ಮೊಬೈಲ್ ನಂಬರ್ ಹೇಳಿ ನಿಮ್ದು.
ನಮ್ದ್ರಿ 90 19 ಆತ ವ್ಯಾಪಾರ ಮಾಡ್ತಾನ ನೋಡ್ರಿ, ಆತ ಕೊಡ್ರಿ.
ಹಾ ಹಾ,
19 19 19 ಅಂದ್ರ
ಪರವಾಗಿಲ್ಲ, ನೆನ್ಪು ಮಾಡ್ಕೊಂಡು ಹೇಳಿ, ಇನ್ನೊಂದ್ಸಲ ಹೇಳಿ.
ಅವ್ರು ಕೊಡ್ರಿ, ಅವ್ರು ಹೇಳ್ತಾರ.
0 ಐತ್ರಿ. 90 0 9 19 7 8
ಹಾ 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 ಹಾ
8 7 8 7 9 6 8.
ಹಾ. ನೋಡಿ ಸರ್, ಇಲ್ಲೆಲ್ಲ ಮರಿಗಳು ಎಷ್ಟು ಸಾಕು ಮರಿಗಳಿದೆಲ್ಲ ಚೆನ್ನಾಗಿದೆ ನೋಡಿ. ಫಿನಿಶಿಂಗ್ ಕೂಡ ಇದೆ, ಒಳ್ಳೆ ಯೂನಿಕ್ ಮರಿಗಳಿದೆ, ತೋರಿಸ್ತಾ ಇದೀನಿ. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ್ ಅಂತ.
ಚಂದ್ರಶೇಖರ.
ಹಾ.
ಸರ್, ಎಷ್ಟು ಮರಿಗಳಿದೆ?
10 ಮರಿಗಳಿದಾವೆ.
ಹಾ, ನೀವು ವ್ಯಾಪಾರ ಮಾಡ್ತೀರಾ?
ಹಾ, ವ್ಯಾಪಾರಸ್ಥರೇ ನಾವು.
ಸರಿ, ನಮ್ ರೈತರು ಯಾರಾದ್ರೆ ಹಾಗಾದ್ರೆ ಮರಿಗಳು ಸಾಕಾಣಿಕೆಗೆ ಸಲುವಾಗಿ ಕೆಳಗ್ ಬರ್ತಾರೆ, ಮರಿಗಳು ಕೊಡಿಸ್ತೀರಾ?
ಹಾ. ಹಾ, ಕೊಡಿಸ್ತೀವ್ರಿ.
ಸರಿ, ನಿಮ್ ಮೊಬೈಲ್ ನಂಬರ್ ಹೇಳಿ.
8105750185.
ಹಾ ಸರ್, ನೋಡಿ ಫ್ರೆಂಡ್ಸ್, ಇಲ್ಲಿ ಮರಿಗಳನ್ನ ತೋರಿಸ್ತಾ ಇದೀನಿ. ಒಳ್ಳೆ ಯೂನಿಕ್ ಮರಿಗಳು ಇದಾವೆ. ಚಂದ್ರಶೇಖರ್ ಅಂತ ಇವರು ವ್ಯಾಪಾರ ಕೂಡ ಮಾಡ್ತಾರೆ, ನಿಮ್ಗೆ ಮರಿ ಕೂಡ ಕೊಡಿಸ್ತಾರೆ. ನಿಮ್ಗೇನೋ ತಗೊಳ್ಬೇಕಾದ್ರೆ ಇವರಿಗೆ ಬಂದು ಕಾಂಟ್ಯಾಕ್ಟ್ ಮಾಡಬಹುದು. ಕ್ಯಾಪ್ಪ ಅಣ್ಣ, ನಿಮ್ಮ ಹೆಸರು?
ಜಮೀರ್.
ಜಮೀರ್.
ಜಮೀರ್ ಅಹಮದ್. ಎಷ್ಟು ಮರಿಗಳಿದೆ ಅದು?
ಮೂರದ ಕೈಯಾಗ.
ಮೂರ್ ಅದಾವಣ. ಏನ್ ರೇಟ್ ಹೇಳ್ತಾ ಇದೀರಾ?
21,000.
21,000 ಒಂದಕ್ಕೆ?
ಒಂದಕ್ಕೆ.
ಮೂರು. ಅಣ್ಣ, ಇನ್ನು ಮರಿಗಳು ಮನೆಯಲ್ಲಿ ಇದೆಯಾ?
ಹಾ, ಅದಾವ.
ವ್ಯಾಪಾರ ಮಾಡ್ತೀರಾ ಅಥವಾ ರೈತರ?
ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀರಾ? ನಮ್ ಸಬ್ಸ್ಕ್ರೈಬರ್ ಏನಾದ್ರು ನಿಮ್ ಕಡೆ ಬಂದ್ರೆ ಮರಿಗಳು ಕೊಡಿಸ್ತೀರಾ?
ಹಾ, ಕೊಡಿಸ್ತೀರಿ.
ನಿಮ್ ನಂಬರ್ ಹೇಳಿ.
ನಮ್ ನಂಬರ್ 890466
ಹಾ ಸರ್. ಹಾ.
0497.
97.
ಮಾತಾಡ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಈ ಮುದ್ಗಲ್ ಸಂತೆಗೆ ಬಂದಿದ್ದೀವಿ ನಾವು.
ಮುದ್ಗಲ್ ಸಂತಿಗೆ ಬಂದ್ರಲ್ರಿ, ಮುದ್ಗಲ್ ಸಂತ್ಯಾಗ ಮರಿಗಳು ಈಗ ಮಳಿ ಮಾರ್ಲಿಂದ ಬಹಳ ಇದಾಗತೈತಿ.
ಹಾ.
ಈಗ ಸಾಲ್ಟೇಜ್ ಐತೆ ಮರಿ.
ಮರಿ ಶಾರ್ಟೇಜ್ ಐತೆ.
ಮರಿ ಸಾಲ್ಟೇಜ್ ಐತೆ.
ಹಾ.
ವ್ಯಾಪಾರ ಬಹಳ ಡಲ್ ಐತೆ.
ಡಲ್ ಐತೆ ಅಂತೀರಾ?
ವ್ಯಾಪಾರ ಡಲ್ ಅದ. ಅದ್ರಲಿಂದ ಏನಾಗೈತಪ್ಪ ಅಂದ್ರೆ ರೈತರಿಗೆ ಬಹಳ ಇದ ಲಾಸ್ ಆಕತೈತೆ.
ಹಾ.
ರೈತರಿಗೆ ಬಹಳ ಲಾಸ್ ಆಕತೈತೆ.
ಹಾ ಅಣ್ಣ.
ಆಮೇಲೆ ಮೊಹರಂ ಬಂದಲ್ಲಿದ್ದಾನು ಬಹಳ ಇದಾಗೈತೆ. ಮಳಿ ಹತ್ಕೊಂಡ್ಬಿಟ್ಟದ, ದನ ಕರುಗಳು ಇದಿಲ್ಲ, ಇದ್ರಿಂದ ಸಮಸ್ಯೆ ಆಗೈತೆ ನೋಡ್ರಿ.
ಸರಿ ಅಣ್ಣ, ಸರಿ ಅಣ್ಣ. ನಿಮ್ಮ ಹೆಸರು?
ನಮ್ಮ ಹೆಸರು ಉನ್ಮೇಶ್, ಅನ್ಮೇಶ್, ಅನ್ಮೇಶ್.
ಸ್ವಲ್ಪ ಜೋರಾಗಿ ಮಾತಾಡಿ.
ಅನ್ಮೇಶ್ ಅಂತೇಳಿ.
ಅನ್ಮೇಶ್. ಮರಿಗಳು ಎಷ್ಟಿದೆ?
ಮರಿಗಳನ್ನು 11 ಇದೆ, 11, 11 ಇದೆ.
ಹಾ, ಇಷ್ಟು ಮರಿಗಳಿದೆ. ಏನ್ ರೇಟ್ ಹೇಳ್ತಾ ಇದೀರಾ? 11 ಇದೆ. ರೇಟು?
ರೇಟು 6,000.
6,000.
6,000, 7,000.
Okay okay. ಒಳ್ಳೆ ಮರಿಗಳಿದೆ ಫ್ರೆಂಡ್ಸ್, ಓತ್ ಮರಿಗಳಿದೆಲ್ಲ ಒಳ್ಳೆ ಯೂನಿಕ್ ಮರಿ ಇದೆ ನೋಡಿ.
ಎಲ್ಲ ಓತ್ ಮರಿಗಳೇ.
ಫ್ರೆಂಡ್ಸ್, ಇಲ್ಲಿ ಒಂದು ಮೇಕೆ ಓತ್ ಮರಿ ಇದೆ. ಇವ್ರು ಅಣ್ಣವರು ತಂದಿದ್ದಾರೆ. ಅಣ್ಣ, ಏನ್ ರೇಟ್ ಹೇಳ್ತಿದ್ದೀರಾ?
ಇದು 12.5.
ನಿಮ್ಮ ಹೆಸರು?
ಹೀರಪ್ಪ ರಾಠೋಡ್.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
82 96 47 93 5.
ಹಾ. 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 ಅಣ್ಣ, ನಮ್ ಸಬ್ಸ್ಕ್ರೈಬರ್ ಏನಾದ್ರು ಬಂದ್ರೆ ನೀವು ಸಂತೆಯಲ್ಲಿ ಮರಿಗಳು ಕೊಡಿಸ್ತೀರಾ?
ಹ್ಞೂ ರೀ.
ಓಕೆ ಓಕೆ. ಅವ್ರಿಗೆ ಮೇಲೆ ತರ್ಬೇಕೀಗ ಯೂಟ್ಯೂಬ್ ಚಲೋ. ಏನ್ ತುಮಾರ ನಾಮ್ ಖಾಲಿ ರೇಟ್. ಹಿಂದಿ ಬಂದ್ರೆ ಹಿಂದಿ, ಕನ್ನಡ ಬಂದ್ರೆ ಕನ್ನಡ. ಕನ್ನಡ ಮಾತಾಡ್ತೀರಾ? ಅವ್ರು ಮಾತಾಡ್ಯಾರ ತಗೋರಿ.
ಈಗ ಇದೆಲ್ಲ ದಣಿ ಎಲ್ಲ ಶಾಂತಿ ದಣಿ ಐತಿ ಮಾತಾಡ್ತಾನಂತ.
ಪರವಾಗಿಲ್ಲ ಪರವಾಗಿಲ್ಲ.
ಮಾತಾಡಬೇಡಿ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಅಜ್ಜಯ್ ಅಂತೇಳಿ, ಅಜ್ಜಯ್ಯ ಸಂಘ ಮಾಡ್ರಿ.
ನಿಮ್ದು ಊರು?
ಸುಳೆಬಾವಿ.
ಹಾ.
ಸುಳೆಬಾವಿ.
ಸೋಳೆಬಾವಿ. ಎಷ್ಟು ಮರಿ?
ನಾಲ್ಕು ಮೇಕೆ ಇದ್ವಿ.
ಏನ್ ಆಡುಗಳಿದು?
ಇದು ನಾಲ್ಕು ಆಡದವು.
ಹಾ ಸರ್.
10.5 ರೇಟ್ ಹಚ್ಚಿವ್ರಿ.
10.5 ಹೆಂಗ್ ಹಚ್ಚಿದ್ದೀರಾ?
ಹೊಸು ಎರಡಲ್ಲೇ ಕಳಿಗದವು.
ಎರಡಲ್ಲಿ ಕಳಿಗೆ ಎಲ್ಲ ಯೂನಿಕ್ ಕಳಿಗಿದೆ ನೋಡಿ ಎಲ್ಲ. ಒಳ್ಳೆ ಇನ್ನು ಸಣ್ಣ ವಯಸ್ಸಿನ ಮರಿಗಳಿದೆ ಇದು. ಅಣ್ಣ, ನಮ್ ಸಬ್ಸ್ಕ್ರೈಬರ್ ಏನಾದ್ರು ಈ ಸಂತೆಗೆ ಬಂದ್ರೆ ಮರಿಗಳು ಕೊಡಿಸ್ತೀರಾ?
ಹ್ಞೂ, ಕೊಡಿಸ್ತೀವ್ರಿ.
ಸರ್, ನಿಮ್ ನಂಬರ್ ಹೇಳಿ.
8296216697.
ಓಕೆ, ಸರಿ ಅಣ್ಣ. ಅಣ್ಣ, ನಿಮ್ಮ ಹೆಸರು?
ಶಶಿಕುಮಾರ.
ಯಾವೂರು?
ನಮ್ ತಾವರ್ಗೆರೆ ಅಣ್ಣ, ತಾವರ್ಗೆರೆ ಹತ್ರ ಜುಮ್ಲಾಪುರ.
ತಾವರ್ಗೆರ.
ತಾವರ್ಗೆರೆ ಹತ್ರ ಜುಮ್ಲಾಪುರ ಒಂದು ಹಳ್ಳಿ.
ಓಕೆ ಅಣ್ಣ, ಎಷ್ಟು ಇದು ಕುರಿಗಳಿದೆ?
ಏಳು ಅದಾವಣ್ಣ.
7 ಅದಾವ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ, ನಾವು 11:30 ಹೇಳಕತ್ತೀವಿ, 10,300 ಕೇಳಕತ್ತಾರಣ್ಣ. 10:30 ಬಂದ್ರೆ ಕೊಡ್ತೀವಿ.
ಓಕೆ ಓಕೆ. ಹೆಂಗಿದೆ ವ್ಯಾಪಾರ?
ವ್ಯಾಪಾರ ಐತೆ ಅಣ್ಣ, ಮಾಲಿ ಮ್ಯಾಗ ರೇಟ್ ಇದೆ ಅಣ್ಣ.
ಮಾಲಿನ ಮ್ಯಾಗ ರೇಟ್ ಅಂತೀರಾ?
ಹಾಂ,
ಸರಿ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಸ್ವಲ್ಪ.
ವರ್ಕಣ.
ಹಾಂ ಹಾಂ ಅಣ್ಣ.
6362449082.
902. ನಮ್ಮ ಸಬ್ಸ್ಕ್ರೈಬರ್ ಏನಾದ್ರು ಈ ಸಂತೆಗೆ ಬಂದ್ರೆ ಮರಿಗಳು ಕೊಡಿಸ್ತೀರಾ?
ಹಾಂ, ಕೊಡಿಸ್ತೀವಿ ಅಣ್ಣ, ಕರೆ ಮಾಡ್ಬೋದು.
ಓಕೆ ಓಕೆ. ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ಒಬ್ಬರು ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಹನುಮಂತ.
ಹನುಮಂತ. ಎಷ್ಟಿದೆ ಕುರಿಗಳು?
ಹಾ,
ಎಷ್ಟು ಕುರಿಗಳಿದೆ?
30.
30 ಅದ.
30.
ಏನ್ ರೇಟ್ ಹೇಳ್ತಾ ಇದ್ದೀರ ಅಣ್ಣ?
ಇವು 12.5 ಹೇಳ್ತವು.
12.5. ಎಷ್ಟು ಬಂದ್ರೆ ಬಿಡ್ತೀರಾ?
ಹಾ, 11 ಬಿಟ್ಬಿಡ್ತೀವಿ.
ಎಷ್ಟು ಬಂದ್ರೆ ಬಿಡ್ತೀರಾ? 11 ಆದ್ರೆ ಬಿಡ್ತಾರಂತೆ ಫ್ರೆಂಡ್ಸ್.
ಹ್ಮ್
ನೋಡಿ, ಚೆನ್ನಾಗಿದೆ ಕುರಿಗಳು.
ಹಾ
ಯಾರಿಗಾದ್ರೂ ಬೇಕಾ ಇಂಟ್ರೆಸ್ಟ್ ಇದ್ರೆ ಇವ್ರಿಗೆ ಕಾಲ್ ಮಾಡ್ಬೋದು. ಇವ್ರ ಮೊಬೈಲ್ ನಂಬರ್ ನಾನು ಕೇಳ್ತೀನಿ ಈಗ.
ಹಾ.
ಅಣ್ಣ, ನಿಮ್ ನಂಬರ್ ಹೇಳಿ.
95 91 83 77 16.
95 91 83 77 16. ಓಕೆ ಅಣ್ಣ, ನಿಮ್ಮ ಹೆಸರು?
ಹೆಸರು ಅಯ್ಯಣ್ಣ.
ಅಣ್ಣ, ಯಾವ್ರಣ್ಣ?
ಇದ ಮುದುಗಲ್ಲ.
ಮುದುಗಲ್. ಅಣ್ಣ, ಎಷ್ಟಿದೆ ಮರಿಗಳು?
ಮರಿಗಳು ಅಷ್ಟು ಟೋಟಲ್ 50.
50 ಅದಾವ ಅಣ್ಣ. ಏನ್ ರೇಟ್ ಹೇಳ್ತಿದ್ದೀರಾ?
28.
28. ಫೈನಲ್ ಏನ್ ಬಿಡ್ತೀರಾ?
21, 22 ಲಾಸ್ಟ್.
22 ಲಾಸ್ಟ್ ಅಂತೀರಾ? ಸರಿ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
96 86
96 86. ಪರವಾಗಿಲ್ಲ ಹೇಳಿ.
333 96 ಲಾಸ್ಟ್ 3 3.
333 96 ಲಾಸ್ಟ್ 3. Okay okay ಅಣ್ಣ, ನಮ್ಮ ಸಬ್ಸ್ಕ್ರೈಬರ್ ಏನಾದ್ರು ಬಂದ್ರೆ ಈ ತರ ಕುರಿಗಳು ಕೊಡಿಸ್ತೀರಾ?
ನಂಬರ್ ತಪ್ಪಿರ್ತೇನೆ ಅಣ್ಣ. ಹಾ,
ಯಾರು ಸಬ್ಸ್ಕ್ರೈಬರ್ ರೈತರು ಬಂದ್ರೆ ಅವ್ರಿಗೆ ಕುರಿಗಳು ಕೊಡಿಸ್ತೀರಾ?
ಕೊಟ್ಟೆ.
Okay okay.